Hello traders, trading Kannada ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಮಾರ್ಕೆಟ್ ಇನ್ನು ಮುಂದೆ ಬೇರಿಶ್ ಸೈಡ್ ಅಲ್ಲಿ ನಮಗೆ ಮೊಮೆಂಟಮ್ ಕೊಡ್ಬೋದಾ ಅಥವಾ CRASH ಆಗ್ಬೋದಾ ಅನ್ನೋದನ್ನ ನಾವು ಡಿಸ್ಕಸ್ ಮಾಡ್ಲಿಕ್ಕಿದ್ದೇವೆ. ಒಂದು ಮೇಜರ್ ನ್ಯೂಸ್ ಏನಿದೆಯಲ್ಲ ಇಂಡಿಯಾಗೆ ಹಿಟ್ ಆಗಿದೆ. ಸೊ ಈ ಒಂದು ಮೇಜರ್ ನ್ಯೂಸ್ ಏನಿದೆಯಲ್ಲ, ಕೊರೋನಾ ಟೈಮಲ್ಲಿ ಯಾವ ರೀತಿ ನಮಗೆ ನ್ಯೂಸ್ ಬಂದಿತ್ತು ಅದೇ ರೀತಿ ನಮಗೆ ಇಂಡಿಯಾದಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಹಾಗಾಗಿ ಈ ನ್ಯೂಸ್ ಕೂಡ ನಮಗೆ ಎಫೆಕ್ಟ್ ಆಗ್ಬೋದು. ಹಾಗೆ ಮಾರ್ಕೆಟ್ ಅಲ್ಲಿ ಕೂಡ ಒಂದು ಪ್ಯಾಟರ್ನ್ ನಮಗೆ ಪ್ರಾಪರ್ಲಿ ಆಗ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಹಾಗಾಗಿ ಈ ಬೇಸ್ಡ್ ಆಗಿ ಮಾರ್ಕೆಟ್ ಮುಂದಿನ ದಿನಗಳಲ್ಲಿ CRASH ಆಗ್ಬೋದಾ ಅನ್ನೋದನ್ನ ನಾವು ಡಿಸ್ಕಸ್ ಮಾಡೋಣ. ಸೊ if in case ನಿಮಗೆ ಇಂತಹ ಅನಾಲಿಸಿಸ್ ವಿಡಿಯೋಗಳು ಇಷ್ಟವಾಗಿದ್ದರೆ ಈ ವಿಡಿಯೋ ನೀವು ಲೈಕ್ ಮಾಡಬಹುದು. ಹಾಗೆ ನೀವು ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿದ್ರೆ ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಈಗ ಸಂಜೆ ಅಷ್ಟೇ ಒಂದು ಪೋಸ್ಟ್ ಅನ್ನ ನಮ್ಮ ಟೆಲಿಗ್ರಾಮ್ ಚಾನೆಲ್ ಅಲ್ಲಿ ನಾನು ಅಪ್ಡೇಟ್ ಮಾಡಿದೆ. India reports first suspected case of mpox patient under isolation ಅಂತ ಒಂದು ನ್ಯೂಸ್ ಏನಿದೆಯಲ್ಲ ನಮಗೆ ಬಂದಿದೆ. ಫಸ್ಟ್ ಎಂಪಾಕ್ಸ್ ಇದು ಕೇಸ್ ಏನಿದೆಯಲ್ಲ ಇಂಡಿಯಾದಲ್ಲಿ ರಿಪೋರ್ಟ್ ಆಗಿದೆ. ಸೊ ಹಾಗಾಗಿ ಇದು ಏನಿದೆಯಲ್ಲ ಈಗ ಇದರ ಒಂದು ವಿಚಾರ ನಾವು ಗಮನಿಸೋದ್ರೆ ಎಂಪಾಕ್ಸ್ ಬಗ್ಗೆ ಸ್ವಲ್ಪ ಡೇಂಜರಸ್ ಅಂತ ಕಾಣಲಿಕ್ಕೆ ಸಿಗ್ತಾ ಇದೆ. ಅಂಡ್ ಇದು ಯಾವ ರೀತಿ ನಮಗೆ ಮಾರ್ಕೆಟಿಗೆ ಹಿಟ್ ಆಗ್ತಾ ಇದೆ, ಯಾವ ರೀತಿ ಕೊರೋನಾ ನಮಗೆ ಕಾಣಲಿಕ್ಕೆ ಸಿಕ್ಕಿತ್ತು. ಕೊರೋನಾ ಕೂಡ ಫಸ್ಟ್ ಗೆ ನಮ್ಗೆ ಏನ್ ಮಾಡ್ತು, ಒಂದು ರಿಪೋರ್ಟ್ ಆಯ್ತು, ಒಂದು ಕೇಸ್ ರಿಪೋರ್ಟ್ ಆಯ್ತು, ಆನಂತರ ಸ್ಲೋಲಿ ಅದು ಜಾಸ್ತಿ ಆಗ್ಲಿಕ್ಕೆ ಶುರು ಆಯ್ತು, then lock down ಬಂತು, then crash ಆಯ್ತು. ಈ ರೀತಿ ಎಲ್ಲ ನಮಗೆ ಕೊರೋನಾ ಟೈಮಲ್ಲಿ ಆಗಿತ್ತು. ಸೊ ಸೇಮ್ ಅದೇ ರೀತಿ ನಮಗೆ ಎಂಪಾಕ್ಸ್ ಕೂಡ ಸ್ವಲ್ಪ ಕಾಣಲಿಕ್ಕೆ ಸಿಗ್ತಾ ಇರೋದು ಇಲ್ಲಿ ಕಾಣ್ತಾ ಇದೆ. ಸೊ ಹಾಗಾಗಿ ಮೋಸ್ಟ್ ಪ್ರಾಬ್ಲಿ ಈ ಒಂದು ನ್ಯೂಸ್ ಕೂಡ ನಮಗೆ ಬರ್ತಾ ಇದೆ ಅಂಡ್ ಮಾರ್ಕೆಟ್ ಅಲ್ಲಿ ಪ್ಯಾಟರ್ನ್ ಕೂಡ ಬರ್ತಾ ಇದೆ. ಅಂಡ್ ಲಾಸ್ಟ್ ಒಂದು ವಿಡಿಯೋ ನಾನು ಮಾಡಿದೆ, ಮಾರ್ಕೆಟ್ ಏನಕ್ಕೆ CRASH ಆಗಲ್ಲ ಅಂತ ಒಂದು ವಿಡಿಯೋ ನಾನು ಏನ್ ಮಾಡಿದೆ, ಅದ್ರಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದೆ ಮಾರ್ಕೆಟ್ ಯಾವಾಗಲೂ ಕೂಡ ಇಯರ್ ಎಂಡ್ ಆಗುವ ಹೊತ್ತಿಗೆ CRASH ಆಗುತ್ತೆ ಅಥವಾ ಇಯರ್ ಎಂಡ್ ಆಗುವ ಹೊತ್ತಿಗೆ ಯೂಶುವಲಿ ಬೇರಿಶ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡುತ್ತೆ ಅಂತ. ಸೊ ಈಗ ನಾವು ಎಲ್ಲವನ್ನು ಕೂಡ ಅಬ್ಸರ್ವ್ ಮಾಡೋದ್ರೆ ಎಲ್ಲಾ ಪಾಯಿಂಟ್ ಅಲ್ಲಿ ನಾವು ಗಮನಿಸಿದ್ರೆ ಒಂದು ನ್ಯೂಸ್ ಬಂದಿದೆ, ಮಾರ್ಕೆಟ್ ಅಲ್ಲಿ ಒಂದು ಪ್ಯಾಟರ್ನ್ ಕೂಡ ಆಗಿದೆ, ಅದರ ಬಗ್ಗೆ ನಾನು ಡಿಸ್ಕಸ್ ಮಾಡ್ಲಿಕ್ಕಿದ್ದೇನೆ ಅಂಡ್ ಇಯರ್ ಎಂಡ್ ಕೂಡ ಆಗಿದೆ. ಸೊ ಹಾಗಾಗಿ ಪಾಸಿಬಿಲಿಟಿ ಆಫ್ ಬೇರಿಶ್ ಸೈಡ್ ಅಲ್ಲಿ ಮೊಮೆಂಟಮ್ ಆಗೋ ಪಾಸಿಬಿಲಿಟೀಸ್ ಏನಿದೆಯಲ್ಲ ಸ್ವಲ್ಪ ಜಾಸ್ತಿ ಇದೆ. ಸೊ ಹಾಗಾಗಿ ಅದರ ಬಗ್ಗೆ ನಾವೀಗ ಡಿಸ್ಕಸ್ ನ ಮಾಡೋಣ. ಹಾಗೆ if in case ನಿಮಗೆ ಈ ರೀತಿಯ ಕ್ವಿಕ್ ಅಪ್ಡೇಟ್ಸ್ ಏನಾದರೂ ಇದ್ದಾಗ ಕೂಡ ನಾನು ಟೆಲಿಗ್ರಾಮ್ ಚಾನಲ್ ಅಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ನೀವು ನಮ್ಮ ಫ್ರೀ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿದ್ರೆ ಏನಾದರೂ ಕ್ವಿಕ್ ಅಪ್ಡೇಟ್ಸ್ ಇದ್ದಾಗ ಅಥವಾ ಏನಾದರೂ ನ್ಯೂಸ್ ಇದ್ದಾಗ ಅಥವಾ ಏನಾದರೂ ಅನಾಲಿಸಿಸ್ ಇದ್ದಾಗ ಅದ್ರಲ್ಲಿ ನಾನು ಶೇರ್ ಮಾಡ್ತಾ ಇರ್ತೀನಿ. ಸೊ ಟೆಲಿಗ್ರಾಮ್ ಗ್ರೂಪ್ಗೆ ನೀವು ಜಾಯ್ನ್ ಆಗ್ಬೋದು, ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಫ್ರೀ ಟೆಲಿಗ್ರಾಮ್ ಚಾನೆಲ್ ಆಗಿರುತ್ತೆ, ಅದಕ್ಕೆ ಜಾಯ್ನ್ ಆದ್ರೆ ನಿಮಗೆ ಕ್ವಿಕ್ ಅಪ್ಡೇಟ್ಸ್ ಕೂಡ ಕಾಣಲಿಕ್ಕೆ ಸಿಗುತ್ತೆ. ಈಗ ಬ್ಯಾಂಕ್ ನಿಫ್ಟಿನ ನಾವು ಅಬ್ಸರ್ವ್ ಮಾಡೋಣ, ಏನಾಗ್ತಾ ಇದೆ ಬ್ಯಾಂಕ್ ನಿಫ್ಟಿಯಲ್ಲಿ ಅಥವಾ ನಿಫ್ಟಿಯಲ್ಲಿ ಏನಾಗ್ತಾ ಇದೆ, ಒಂದು ಸೈಕಾಲಜಿ ಬೇಸ್ಡ್ ಆಗಿ ನಾವು ಯಾವ ರೀತಿ ಮಾರ್ಕೆಟ್ ಮೂವ್ ಆಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸೋಣ. ಈಗ ಪ್ರತಿ ಬಾರಿ ಏನಾಯ್ತು, ಎರಡರಿಂದ ಮೂರು ಬಾರಿ ಮಾರ್ಕೆಟ್ ನಮಗೆ CRASH ಆಗುತ್ತೆ, CRASH ಆಗುತ್ತೆ, CRASH ಆಗುತ್ತೆ ಅಂತ ತುಂಬಾ ಬಾರಿ ನಮಗೆ ಈ ವರ್ಷದಲ್ಲಿ ಒಂದು ತುಂಬಾ ಬಾರಿ ನಮಗೆ ಕಾಣಲಿಕ್ಕೆ ಸಿಕ್ಕಿತು. ಬಟ್ ಪ್ರತಿ ಬಾರಿ ಮಾರ್ಕೆಟ್ ಕೆಳಗಡೆ ಬರುತ್ತೆ ಅಷ್ಟೇ ಕ್ವಿಕ್ಲಿ ಅಪ್ ಸೈಡ್ ಅಲ್ಲಿ ಹೋಗುತ್ತೆ, ಕೆಳಗಡೆ ಬರುತ್ತೆ ಅಷ್ಟೇ ಕ್ವಿಕ್ಲಿ ಅಪ್ ಸೈಡ್ ಅಲ್ಲಿ ಹೋಗುತ್ತೆ. ಈ ರೀತಿ ನಮಗೆ ಮಾರ್ಕೆಟ್ ಮೂವ್ ಆಗ್ತಾ ಇರೋದ್ರಿಂದ ಎಲ್ಲಾ ಇನ್ವೆಸ್ಟರ್ಸ್ ಗಳು ಕೂಡ ಸ್ವಲ್ಪ ಥಿಂಕ್ ಮಾಡ್ತಾ ಇದ್ರೆ ಮಾರ್ಕೆಟ್ ಕೆಳಗಡೆ ಬಂದ್ರೆ ಮತ್ತೆ ಮೇಲೆ ಹೋಗುತ್ತೆ, ಈ ರೀತಿ ಎಲ್ಲರೂ ಕೂಡ ಥಿಂಕ್ ಮಾಡ್ತಾ ಇದ್ರೆ ಅಂಡ್ ಎಲ್ಲರೂ ಕೂಡ ಬೈ ಆನ್ the drip, ಅಂದ್ರೆ ಮಾರ್ಕೆಟ್ ಎಷ್ಟು CRASH ಆಗುತ್ತೆ ಮತ್ತೆ ಬೈ ಮಾಡೋಣ, CRASH ಆಗುತ್ತೆ ಬೈ ಮಾಡೋಣ, ಈ ರೀತಿ ಮೆಂಟಾಲಿಟಿಯಲ್ಲೇ ಎಲ್ಲರೂ ಕೂಡ ಈಗ ಇದ್ದಾರೆ. ಯಾಕೆಂದ್ರೆ ಮಾರ್ಕೆಟ್ ಪ್ರತಿ ಬಾರಿ ಅದೇ ರೀತಿ ನಮಗೆ ಮೊಮೆಂಟಮ್ ಕೊಟ್ಟಿದ್ದು. ಸೊ ಹಾಗಾಗಿ CRASH ನ ಭಯ ಏನಿದೆಯಲ್ಲ ಜನರಲ್ಲಿ ಸ್ವಲ್ಪ ಕಮ್ಮಿ ಆಗಿದೆ ಅಂತಾನೆ ಹೇಳ್ಬೋದು. ಹಾಗೆ ಬ್ಯಾಂಕ್ ನಿಫ್ಟಿಯ ಈ ಚಾರ್ಟ್ ಅನ್ನು ನೀವು ಗಮನಿಸಿದ್ರೆ ಬ್ಯಾಂಕ್ ನಿಫ್ಟಿ ಪ್ರತಿ ಬಾರಿ ಕೆಳಗಡೆ ಬಂತು ಮೇಲೆ ಹೋಯ್ತು, ಕೆಳಗಡೆ ಬಂತು ಮೇಲೆ ಹೋಯ್ತು.
ಬಟ್ ಈಗ ಕಳೆದ ಕೆಲವು ವಾರಗಳಿಂದ ನಮಗೆ ಮಾರ್ಕೆಟ್ ಏನ್ ಮಾಡ್ತಾ ಇದೆ, ಮಾರ್ಕೆಟ್ ಇಲ್ಲಿ ಕೆಳಗಡೆ ಬಂತು. ಅಂದ್ರೆ bank Nifty specially bank Nifty ಕೆಳಗಡೆ ಬಂತು. ಆ ನಂತರ ಪ್ರೈಸ್ ಅಪ್ಸೈಡ್ ಅಲ್ಲಿ ಮೊಮೆಂಟಮ್ ಕೊಡ್ಲಿಕ್ಕೆ ಶುರು ಮಾಡ್ತು. ಬಟ್ ಈ ಒಂದು ಬೈಯಿಂಗ್ ಮೊಮೆಂಟಮ್ ನೋಡಿ ಎಷ್ಟು ಸ್ಲೋ ಬೈಯಿಂಗ್ ಮೊಮೆಂಟಮ್ ಇದೆ. ಇಲ್ಲಿ ನೋಡಿ ಯಾವ ರೀತಿ ಬೈಯಿಂಗ್ ಮೊಮೆಂಟಮ್ ಇತ್ತು, ಇಲ್ಲಿ ನೋಡಿ ಯಾವ ರೀತಿ ಬೈಯಿಂಗ್ ಮೊಮೆಂಟಮ್ ಇತ್ತು, ಇಲ್ಲಿ ಯಾವ ರೀತಿ ಬೈಯಿಂಗ್ ಮೊಮೆಂಟಮ್ ಇತ್ತು. ಅಂಡ್ ಈ ಬೈಯಿಂಗ್ ಮೊಮೆಂಟಮ್ ಸ್ವಲ್ಪ ಸ್ಲೋ ಆಗಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಅಷ್ಟು ಸ್ಟ್ರೆಂತ್ ನಮಗೆ ಬೈಯಿಂಗ್ ಅಲ್ಲಿ ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಹಾಗೆ ಈ ಲಾಸ್ಟ್ ವೀಕ್ ಅಲ್ಲಿ ನಮ್ಗೆ ಏನ್ ಕ್ಯಾಂಡಲ್ ಆಗಿದೆಯಲ್ಲ, ಈ ಸ್ಟ್ರೆಂತ್ ಅನ್ನು ನೋಡಿ ತುಂಬಾನೇ ಸ್ಟ್ರಾಂಗ್ ಕ್ಯಾಂಡಲ್ ನಮಗೆ ಆಗಿದೆ. ಹಾಗೆ ಇಲ್ಲೊಂದು ಪ್ಯಾಟರ್ನ್ ಕೂಡ ನೀವು ಗಮನಿಸಿದ್ರೆ ಮಾರ್ಕೆಟ್ ಒಂದು ಅಪ್ಸೈಡ್ ಮೊಮೆಂಟಮ್ ಕೊಡ್ತು, ಸ್ವಿಂಗ್ ಅನ್ನು ಕ್ರಿಯೇಟ್ ಮಾಡ್ತು, ಆನಂತರ upside momentum. And if in case ಈ ರೀತಿ ಏನಾದರೂ ಪ್ರೈಸ್ ಬ್ರೇಕ್ ಆದ್ರೆ ಅದೇನಾಗುತ್ತೆ, ಒಂದು ಪ್ಯಾಟರ್ನ್ ಆಗುತ್ತೆ. ಅಂದ್ರೆ ಇದನ್ನ ಎಂ ಪ್ಯಾಟರ್ನ್ ಆ ರೀತಿ ನಾವು ಕನ್ಸಿಡರ್ ಮಾಡಬಹುದು. ಸೊ ಈ ರೀತಿಯ ಒಂದು ಪ್ಯಾಟರ್ನ್ ಕೂಡ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಹಾಗೆ ಪ್ರತಿ ಬಾರಿ ನೀವು ಮಾರ್ಕೆಟ್ ಅಲ್ಲಿ ಒಬ್ಸರ್ವ್ ಮಾಡಿ, ಬ್ಯಾಂಕ್ ನಿಫ್ಟಿಲಿ ಒಬ್ಸರ್ವ್ ಮಾಡಿ, ಬ್ಯಾಂಕ್ ನಿಫ್ಟಿ ಲಾಸ್ಟ್ ಟೈಮ್ ಕೂಡ ನಮಗೆ ಎಂ ಪ್ಯಾಟರ್ನ್ ರೀತಿ ಕ್ರಿಯೇಟ್ ಮಾಡಿತ್ತು. ಎಂ ಪ್ಯಾಟರ್ನ್ ಕ್ರಿಯೇಟ್ ಮಾಡಿ ಆನಂತರ ರಿವರ್ಸಲ್ ಆಗಿತ್ತು. ಅದು ಕೂಡ ಲಾಸ್ಟ್ ಟ್ವೆಂಟಿ ತ್ರೀ ಅಕ್ಟೋಬರ್ ಅಲ್ಲಿ ಕೂಡ ಆಗಿತ್ತು. ಸೊ ಹಾಗಾಗಿ ಆನಂತರ ಸಸ್ಟೈನ್ ಆಗಿರಲಿಲ್ಲ, ಪ್ರೈಸ್ ಕೆಳಗಡೆ ಬಂದಿತ್ತು. ಬಟ್ ಈಗಲೂ ಕೂಡ ಅದೇ ಟೈಮ್ ಅಲ್ಲಿ ನಮಗೆ ಮಾರ್ಕೆಟ್ ಒಂದು ರೀತಿ ಎಂ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ತಾ ಇದೆ. ಬಟ್ ಆಲ್ರೆಡಿ ಮಾರ್ಕೆಟ್ ತುಂಬಾನೇ ಹೈ ಅಲ್ಲಿ ಮೂವ್ ಆಗ್ತಾ ಇರೋದ್ರಿಂದ ಮೋಸ್ಟ್ ಪ್ರಾಬ್ಲಿ ಈ ಬಾರಿ ಈ ಎಂ ಪ್ಯಾಟರ್ನ್ ವರ್ಕ್ ಆಗೋ ಸಾಧ್ಯತೆಗಳು ತುಂಬಾನೇ ಜಾಸ್ತಿ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಹಾಗಾಗಿ ನನ್ನ ಪ್ಲಾನ್ ಯಾವ ರೀತಿ ಇರುತ್ತೆ, ಯಾವ ರೀತಿ ನಾನು ಇದರಲ್ಲಿ ಪ್ಲಾನ್ ನ ಮಾಡ್ತೇನೆ ಅಂದ್ರೆ, ಒಂದು ವಿಚಾರ ಏನು ಅಂದ್ರೆ, ಇನ್ನು ಬುಲ್ಲಿಶ್ ಸೈಡ್ ಅಲ್ಲಿ ನಾವು ಪ್ಲಾನ್ ಮಾಡಬೇಕಾದ್ರೆ ಅಟ್ಲೀಸ್ಟ್ ಒಂದು ಫಿಫ್ಟಿ ಟೂ ತೌಸಂಡ್ ನ ಮೇಲ್ಗಡೆ ಆದ್ರೂ ನಮಗೆ ಸಸ್ಟೈನ್ ಆಗಬೇಕಾಗುತ್ತೆ. ಯಾಕಂದ್ರೆ ಇದೊಂದು ಸ್ವಿಂಗ್ ಆಗುತ್ತೆ. ಇದರ ಮೇಲ್ಗಡೆ ಪ್ರೈಸ್ ಏನಾದ್ರೂ ಸಸ್ಟೈನ್ ಆದ್ರೆ ಮಾತ್ರ ನಾವು ಬುಲ್ಲಿಶ್ ಸೈಡ್ ಅಲ್ಲಿ ಪ್ಲಾನ್ ನ ಮಾಡಬೇಕಾಗುತ್ತೆ. And if in case price ಏನಾದ್ರೂ ನೆಕ್ಸ್ಟ್ ವೀಕ್ ಅಲ್ಲಿ ಈ ಒಂದು ಲೋ ಏನಾದ್ರೂ ಬ್ರೇಕ್ ಆದ್ರೆ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಮಾರ್ಕೆಟ್ ಇನ್ನಷ್ಟು ಕೆಳಗಡೆ ಬರುತ್ತೆ, ಒಂದು ಹೆಲ್ತಿ ಕರೆಕ್ಷನ್ ನಮಗೆ ಮಾರ್ಕೆಟ್ ಅಲ್ಲಿ ಕಾಣಲಿಕ್ಕೆ ಸಿಗ್ಬೋದು. ಬಟ್ ಈ ಬಾರಿ ನಾನು ಬ್ಯಾಂಕ್ ನಿಫ್ಟಿ ಈಗ ಲಾಸ್ಟ್ ಟೈಮ್ ಕೊರೋನಾ ಟೈಮ್ ಅಲ್ಲಿ ಏನು CRASH ಆಗಿತ್ತು, ಆ ರೀತಿ CRASH ಅನ್ನ ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ ಅಂತಾನೆ ಹೇಳ್ಬೋದು. ನಾನು ಈ ಬಾರಿ ಬೇರಿಶ್ ಮಾರ್ಕೆಟ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ. ಅಂದ್ರೆ ಬೇರಿಶ್ ಮಾರ್ಕೆಟ್ ಬರದೆ ತುಂಬಾನೇ ಟೈಮ್ ಆಗಿದೆ. ಅಂದ್ರೆ ಬುಲಿಶ್ ಮಾರ್ಕೆಟ್ ಬಂದಿದೆ, CRASH ಬಂದಿದೆ, ಬಟ್ ಬೇರಿಶ್ ಮಾರ್ಕೆಟ್ ಅಂತ ತುಂಬಾ ಜನ ನೋಡಿಲ್ಲ ಇನ್ನು ಕೂಡ. ಸೊ ಆ ಒಂದು ಬೇರಿಶ್ ಮಾರ್ಕೆಟ್ ಬರೋ ಸಾಧ್ಯತೆಗಳು ತುಂಬಾನೇ ಜಾಸ್ತಿ ಇದೆ. ಸೊ ಆ ಬೇರಿಶ್ ಮಾರ್ಕೆಟ್ ಯಾವ ರೀತಿ ಇರುತ್ತೆ ಅಂದ್ರೆ, ಪ್ರೈಸ್ ಈ ರೀತಿ ಆಯ್ತು ನೋಡಿ, ಎಂ ಪ್ಯಾಟರ್ನ್ ಆಯ್ತು, ಮತ್ತೆ ಕೆಳಗಡೆ ಬಂತು, ಸ್ವಲ್ಪ ಮೇಲ್ಗಡೆ ಹೋಗುತ್ತೆ, ಬೈ ಒಂದು ಡಿಪ್ ಆಗುತ್ತೆ, ಮತ್ತೆ ಕೆಳಗಡೆ ಬರುತ್ತೆ, ಮತ್ತೆ ಮೇಲ್ಗಡೆ ಹೋಗಿ ಈ ರೀತಿ ಪ್ಯಾಟರ್ನ್ ನಮಗೆ ಸ್ಲೋಲಿ ಪ್ರೈಸ್ ಕೆಳಗಡೆ ಬರೋ ಸಾಧ್ಯತೆಗಳನ್ನು ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ. ಸೊ ಹಾಗಾಗಿ ಈ ರೀತಿಯ ಮಾರ್ಕೆಟ್ ಅನ್ನು ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ. If in case by chance ಏನಾದರೂ CRASH ಬಂತು ಅಂತ ಇತ್ತು, ಅಥವಾ ಕೊರೋನಾ ಟೈಮಲ್ಲಿ ಯಾವ ರೀತಿ ಬಂತು ಅಂತ ಇತ್ತು, ಆ ಟೈಮಲ್ಲಿ ಆ ರೀತಿ ಬಂದರೂ ಕೂಡ ಬರ್ಬೋದು. ಬಟ್ ಪಾಸಿಬಿಲಿಟಿ ನನಗೆ ಈ ರೀತಿಯ ಮಾರ್ಕೆಟ್ ಕಾಣಲಿಕ್ಕೆ ಸಿಗ್ಬೋದು ಅನ್ನೋದನ್ನ ನಾನು ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ. ಸೊ ಆ ಬೇಸ್ಡ್ ಆಗಿ ವೀಕ್ಲಿ ಟೈಮ್ ಫ್ರೇಮ್ ಅಲ್ಲಿ ಬ್ಯಾಂಕ್ ನಿಫ್ಟಿಯನ್ನು ಎಂ ಪ್ಯಾಟರ್ನ್ ಮಾಡಿದೆ. ಇದರ ಲೋ ಏನಾದರೂ ಬ್ರೇಕ್ ಆಗೋ ಸಾಧ್ಯತೆ ಏನಾದರೂ ಇದ್ರೆ, ಅಥವಾ ಪ್ರೈಸ್ ಏನಾದರೂ ಇದರ ಲೋ ಏನಾದರೂ ಬ್ರೇಕ್ ಆದ್ರೆ ಆ ನಂತರ ಆ ರೀತಿಯ ಪ್ಯಾಟರ್ನ್ ಅನ್ನು ಅಥವಾ ಆ ರೀತಿಯ ಮಾರ್ಕೆಟ್ ಅನ್ನು ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ. ಸೊ ಸಿಂಪಲ್ ಆಗಿ ಇಡೀ ಫಿಫ್ಟಿ ಟೂ ತೌಸಂಡ್ ನ ಮೇಲ್ಗಡೆ ಪ್ರೈಸ್ ಮೊಮೆಂಟಮ್ ಆಗೋ ತನಕ ಯಾವುದೇ ರೀತಿ ನಾವು bullish trend market up side ಅಲ್ಲಿ ಹೋಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಬಾರ್ದು. ಹಾಗೆ ಈ ವಾರ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ ಇದರ ಲೋ ಏನಾದರೂ ಬ್ರೇಕ್ ಆಗ್ಬೋದು, ಮಾರ್ಕೆಟ್ ಕ್ವಿಕ್ಲಿ ಬಂದು ಈ ಲೋ ಅನ್ನ ಬ್ರೇಕ್ ಆಗ್ಬೋದು. ಅಂದ್ರೆ ಈ ಒಂದು ಲೋ ಏನಿದೆಯಲ್ಲ, ಇದರ ಲೋ ಅನ್ನ ನಾವು ಗಮನಿಸಿದ್ರೆ around forty nine thousand six hundred something ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಒಂದು forty nine thousand five hundred ತನಕ ನಮಗೆ ಈ ವಾರ ಮಾರ್ಕೆಟ್ ಬರೋ ಸಾಧ್ಯತೆ ಇದೆ ಅಂತ ಅನ್ಕೊಳ್ಳೋಣ. ಅಥವಾ ಏನಾಗ್ಬೋದು, ಇನ್ನೊಂದು ವಾರ ಸ್ವಲ್ಪ ಹೋಲ್ಡ್ ಆಗ್ಬೋದು. ಈಗ ಲಾಸ್ಟ್ ವೀಕ್ ದೊಡ್ಡ ಮೊಮೆಂಟಮ್ ಕೊಡ್ತಲ್ಲ, ಸೊ ಹಾಗಾಗಿ ಈ ರೀತಿ ಒಂದು ಕ್ಯಾಂಡಲ್ ಆಗ್ಬೋದು. ಅಂದ್ರೆ ಈ ಕ್ಯಾಂಡಲ್ ನ ಒಳಗಡೆ ನಮಗೆ ಪ್ರೈಸ್ ಹೋಲ್ಡ್ ಆಗ್ಬೋದು, ಆ ನಂತರ ನಮಗೆ ಕಂಟಿನ್ಯೂಯೇಷನ್ ಕೊಡ್ಬೋದು. ಸೊ ಆ ಪಾಸಿಬಿಲಿಟೀಸ್ ಏನು ಅನ್ನೋದನ್ನ ನಾವು ಮಾರ್ಕೆಟ್ ಮೂವ್ ಆಗ್ತಾ ಇದೆ ಅಥವಾ ನಮ್ಮ ಕೋರ್ಸ್ ಅಲ್ಲಿ ಡಿಸ್ಕಸ್ ಮಾಡೋ ಏನು ಸ್ಟ್ರಾಟಜೀಸ್ ಇದೆ ಅದರ ಬೇಸ್ಡ್ ಆಗಿ ನಾವು ಪ್ಲಾನ್ ನ ಮಾಡಬೇಕಾಗುತ್ತೆ. So simple thing, fifty two thousand ನ ಮೇಲ್ಗಡೆ ಪ್ರೈಸ್ ಏನಾದರೂ ಸಸ್ಟೈನ್ ಆದ್ರೆ ಮಾತ್ರ ನಾವು ಇನ್ನು ಬುಲಿಶ್ ಸೈಡ್ ಅಲ್ಲಿ ಪ್ಲಾನ್ ನ ಮಾಡಬೇಕಾಗುತ್ತೆ. ಹಾಗೆ ನಮಗೆ ಡೈಲಿ ಟೈಮ್ ಫ್ರೇಮ್ ಅಲ್ಲಿ ಕೂಡ ನಾವು ಗಮನಿಸೋದ್ರೆ ಬ್ಯಾಂಕ್ ನಿಫ್ಟಿ ಒಂದು ಡಬ್ಲ್ಯೂ ಪ್ಯಾಟರ್ನ್ ರೀತಿ ಇಲ್ಲಿ ಕ್ರಿಯೇಟ್ ಮಾಡಿ ಆನಂತರ ಅಪ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಟ್ಟಿದೆ. ಬಟ್ ಈ ಬೈಯಿಂಗ್ ಸ್ಟ್ರೆಂತ್ ಏನಿದೆಯಲ್ಲ ಅಷ್ಟು ಸ್ಟ್ರಾಂಗ್ ಆಗಿರ್ಲಿಲ್ಲ ಅಂತಾನೆ ಹೇಳ್ಬೋದು. ಹಾಗೆ ಇಲ್ಲಿ ನಮ್ಗೆ ನೋಡೋದಾದ್ರೆ ಇಲ್ಲಿ ಸಿಂಪಲ್ ಆಗಿ ಈ ರೀತಿ ಒಂದು ಪ್ಯಾಟರ್ನ್ ಇಲ್ಲಿಂದ ಕೂಡ ಆಗಿದೆ, ನಮಗೊಂದು ಸ್ವಿಂಗ್ ಏನ್ ಕ್ರಿಯೇಟ್ ಮಾಡಿತ್ತು, ಇಲ್ಲಿಂದ ಪ್ರೈಸ್ ಅಪ್ಸೈಡ್ ಮೊಮೆಂಟಮ್ ಕೊಡಬೇಕಾಗಿದೆ. ಬಟ್ ಆ ಸ್ವಿಂಗ್ ಫೇಲ್ಯೂರ್ ಆಗಿ ಪ್ರೈಸ್ ಕೆಳಗಡೆ ಬಂದಿರೋದು ಕೂಡ ಕಾಣಲಿಕ್ಕೆ ಸಿಗ್ತದೆ. ಅಂದ್ರೆ ನಿಮಗೆ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಾವು ನೋಡೋದಾದ್ರೆ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ಏನು ಸ್ಟ್ರಾಂಗ್ ಸಪೋರ್ಟ್ ಇತ್ತಲ್ಲ ಅದರ ಬ್ರೇಕ್ ಡೌನ್ ನಮಗೆ ಮೊನ್ನೆ ಕಾಣಲಿಕ್ಕೆ ಸಿಕ್ಕಿತ್ತು. ಆ ಬೇಸ್ಡ್ ಆಗಿ ನಮಗೆ ಈ ಮೊಮೆಂಟಮ್ ಮೊನ್ನೆ ಕಾಣಲಿಕ್ಕೆ ಸಿಕ್ಕಿದೆ. ಸೊ ಹಾಗಾಗಿ fifteen minutes weekly time frame ಅಲ್ಲಿ ಕೂಡ ಬೇರಿಶ್ ತೋರಿಸ್ತಾ ಇದೆ, ಡೈಲಿ ಟೈಮ್ ಫ್ರೇಮ್ ಅಲ್ಲಿ ಕೂಡ ಸ್ವಲ್ಪ ಬೇರಿಶ್ ತೋರಿಸ್ತಾ ಇದೆ, ಹಾಗೆ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ಕೂಡ ನಮಗೆ ಬೇರಿಶ್ ತೋರಿಸ್ತಾ ಇದೆ. ಈಗ ನಾಳೆ ಯಾವ ರೀತಿ ಮಾರ್ಕೆಟ್ ಓಪನ್ ಆಗ್ಬೋದು ಅದರ ಬೇಸ್ಡ್ ಆಗಿ ನಾವು ಪ್ಲಾನ್ ಮಾಡೋಣ. So simple thing, R N R ನ ನಾವು ಇನ್ನು ತುಂಬಾನೇ ಯೂಸ್ ಮಾಡಬೇಕಾಗುತ್ತೆ, ಯಾಕೆಂದ್ರೆ ಆರ್ ಎನ್ ಆರ್ ಬೇಸ್ಡ್ ಆಗಿ ನಮಗೆ ಎಂಟ್ರಿ ಸಿಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. So fifty thousand four hundred ಏನಿದೆ ನಮಗೆ ಆರ್ ಎನ್ ಆರ್ ಲೆವೆಲ್ ಆಗುತ್ತೆ. ಹಾಗೆ ಪ್ರೈಸ್ ಏನಾದ್ರೂ if in case ನಾಳೆ ಗ್ಯಾಪ್ ಡೌನ್ ಓಪನ್ ಆಯ್ತು ಅಥವಾ ಫ್ಲಾಟ್ ಓಪನ್ ಆಯ್ತು ಈ ರೇಂಜ್ ಅಲ್ಲಿ fifty thousand five hundred range ಅಲ್ಲಿ ಓಪನ್ ಆಯ್ತು ಅಂತ ಅನ್ಕೊಳ್ಳಿ, ನನ್ನ ಸಿಂಪಲ್ ಪ್ಲಾನ್ ಏನಿರುತ್ತೆ, ಎಲ್ಲಿ ತನಕ price fifty thousand four hundred ನ ಕೆಳಗಡೆ ಕ್ಲೋಸ್ ಆಗಲ್ಲ ನಾನು ಡೌನ್ ಸೈಡ್ ಅಲ್ಲಿ ಪ್ಲಾನ್ ಮಾಡಲ್ಲ. ಫಿಫ್ಟಿ ತೌಸಂಡ್ ಫೋರ್ ಹಂಡ್ರೆಡ್ ನ ಕೆಳಗಡೆ ಪ್ರೈಸ್ ಏನಾದರೂ ಕ್ಲೋಸ್ ಆಯ್ತು ಅಂತ ಇದ್ದಾಗ ಆಗ ನಾನು ಡೌನ್ ಸೈಡ್ ಅಲ್ಲಿ ಪ್ಲಾನ್ ಮಾಡ್ತೇನೆ. ನನ್ನ ನೆಕ್ಸ್ಟ್ ಟಾರ್ಗೆಟ್ ಏನಿರುತ್ತಲ್ಲ ಫಿಫ್ಟಿ ತೌಸಂಡ್ ಹಂಡ್ರೆಡ್ ತನಕ ನಾನು ಟಾರ್ಗೆಟ್ ನ ಎಕ್ಸ್ಪೆಕ್ಟ್ ಮಾಡ್ತೇನೆ. If in case price ಏನಾದರೂ ಡೈರೆಕ್ಟ್ಲಿ ಗ್ಯಾಪ್ ಡೌನ್ ಏನಾದರೂ ಓಪನ್ ಆಯ್ತು, ಲೈಕ್ ಫಿಫ್ಟಿ ತೌಸಂಡ್ ಲೆವೆಲ್ ಅಲ್ಲಿ ಓಪನ್ ಆಯ್ತು ಅಂತ ಇದ್ದಾಗ ನನಗೆ at least forty nine thousand nine hundred ನ ಕೆಳಗಡೆ ನನಗೆ ಪ್ರೈಸ್ ಕ್ಲೋಸ್ ಆಗಬೇಕಾಗುತ್ತೆ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ. ಆಗ ಮಾತ್ರ ನಾನು ಡೌನ್ ಸೈಡ್ ಅಲ್ಲಿ ಪ್ಲಾನ್ ಮಾಡ್ತೇನೆ. ಈ ರೀತಿ ನಾನು ಇನ್ನು ಡೌನ್ ಸೈಡ್ಗೆ ಪ್ಲಾನ್ ಮಾಡ್ತೀನಿ. ಏನೇ ಪ್ರೈಸ್ ಬೈ ಆನ್ ಡಿಪ್ ಆದ್ರೂ ಕೂಡ ಅಥವಾ ಏನೇ ಪ್ರೈಸ್ ಅಪ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡ್ಲಿಕ್ಕೆ ಶುರು ಮಾಡಿದ್ರು ಕೂಡ ಆದಷ್ಟು ಡೌನ್ ಸೈಡ್ ಇದು ಟಾರ್ಗೆಟ್ ನ ಸ್ವಲ್ಪ ಜಾಸ್ತಿ ಇಡ್ತೇನೆ ಅಥವಾ ಟ್ರೈಲ್ ಮಾಡ್ಕೊಂಡು ನಾನು ತಗೊಂಡ್ ಬರ್ಲಿಕ್ಕೆ ಟ್ರೈ ಮಾಡ್ತೇನೆ. ಸೊ ಈ ರೀತಿ ಸ್ವಲ್ಪ ದೊಡ್ಡ ಟಾರ್ಗೆಟ್ ನ ನಾವು ಡೌನ್ ಸೈಡ್ಗೆ ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನೋದು ಮಾರ್ಕೆಟ್ ಅಲ್ಲಿ ಸ್ವಲ್ಪ ಕಾಣಲಿಕ್ಕೆ ಸಿಗ್ತದೆ. ಅಗೇನ್ ಇದು ನನ್ನ ಅನಾಲಿಸಿಸ್ ಆಗಿರುತ್ತೆ, ನಿಮ್ಮ ಅನಾಲಿಸಿಸ್ ಏನಿರುತ್ತೆ ಅದರ ಬೇಸ್ ಆಗಿ ನೀವು ಟ್ರೇಡ್ ನ ಮಾಡಬೇಕು. ಹಾಗೆ ನಮ್ಮ ಸ್ಟ್ರಾಟಜೀಸ್ ಏನಿರುತ್ತೆ, ಕೋರ್ಸ್ ಅಲ್ಲಿ ಬರೋ ಸ್ಟ್ರಾಟಜೀಸ್ ಏನಿರುತ್ತೆ ಅದನ್ನ ಯೂಸ್ ಮಾಡಿದ್ರೆ ನಿಮಗೆ ಈಸಿಲಿ ಆ ಎಂಟ್ರೀಸ್ ಕಾಣಲಿಕ್ಕೆ ಸಿಗುತ್ತೆ. ಸೊ ಕೋರ್ಸ್ ನ ಸ್ಟೂಡೆಂಟ್ಸ್ ಗಳಿಗೆ ಅದು ಗೊತ್ತಿರುತ್ತೆ. ಸೊ ಈ ರೀತಿ ನನ್ನ ಪ್ಲಾನ್ ಇದೆ. ನಾಳೆ ದಿನ ಯಾವ ರೀತಿ ಓಪನ್ ಆಗುತ್ತೆ ಅದನ್ನ ನಾವು ಗಮನಿಸಬೇಕು. ಬೈ ಚಾನ್ಸ್ ಏನಾದ್ರೂ ನಾಳೆ ಗ್ಯಾಪ್ ಅಪ್ ಆಯ್ತು ಅಂತ ಅನ್ಕೊಳ್ಳಿ, ಅಂದ್ರೆ ಫಿಫ್ಟಿ ಒನ್ ತೌಸಂಡ್ ಈ ಲೆವೆಲ್ ಅಲ್ಲಿ ಪ್ರೈಸ್ ಓಪನ್ ಆಯ್ತು ಅಂತ ಅನ್ಕೊಳ್ಳಿ. ಹಾಗೆ ಏನಾಗುತ್ತೆ, ವೀಕ್ಲಿ ಟೈಮ್ ಫ್ರೇಮ್ ಅಲ್ಲಿ ನಾನು ನಿಮಗೆ ಕ್ಯಾಂಡಲ್ ತೋರಿಸಿದೆ, ಒಂದು ಕ್ಯಾಂಡಲ್ ನ ಒಳಗಡೆ ಇನ್ನೊಂದು ಕ್ಯಾಂಡಲ್ ಆಗುತ್ತಲ್ಲ, ಆ ರೀತಿಯ ಕ್ಯಾಂಡಲ್ ಕೂಡ ನಮಗೆ ನೆಕ್ಸ್ಟ್ ವೀಕ್ ಕ್ಲೋಸ್ ಆಗ್ಬೋದು. ಸೊ ಪ್ರೈಸ್ ಏನಾದ್ರೂ ಗ್ಯಾಪ್ ಅಪ್ ಓಪನ್ ಆದ್ರೆ ಅಷ್ಟು ಇಂಟ್ರೆಸ್ಟ್ ಆಗಿಲ್ಲ, ಪ್ರೈಸ್ ಏನಾದ್ರೂ ಫ್ಲಾಟ್ ಓಪನ್ ಆಗುತ್ತೆ, ಗ್ಯಾಪ್ ಡೌನ್ ಓಪನ್ ಆಗುತ್ತೆ and fifty thousand four hundred ಕೆಳಗಡೆ ಕ್ಲೋಸ್ ಆಗುತ್ತೆ ಅಂತ ಇದ್ದಾಗ ನಾನೊಂದು ಡೌನ್ ಸೈಡ್ ಅಲ್ಲಿ ಪ್ಲಾನ್ ಮಾಡ್ತೇನೆ. ಡೈರೆಕ್ಟ್ಲಿ ಗ್ಯಾಪ್ ಡೌನ್ ಏನಾದರೂ ಓಪನ್ ಆದ್ರೆ ಓಪನಿಂಗ್ ಅಲ್ಲಿ ಸ್ವಲ್ಪ ಸೈಡ್ ವೇಸ್ ಎಲ್ಲ ಇರ್ಬೋದು. ಬೈ ಚಾನ್ಸ್ ಏನಾದರೂ forty nine thousand nine hundred ನ ಕೆಳಗಡೆ ಕ್ಲೋಸ್ ಆದ್ರೆ then ನಾನು ಡೌನ್ ಸೈಡ್ ಅಲ್ಲಿ ಪ್ಲಾನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೇನೆ. ಇದು ನನ್ನ ಪ್ಲಾನ್ ಆಗುತ್ತೆ ಬ್ಯಾಂಕ್ ನಿಫ್ಟಿಲಿ. ಸಿಂಪಲ್ ಆಗಿ ನಾನು ಇನ್ನೂ ಸ್ವಲ್ಪ ಬೇರಿಶ್ ಸೈಡ್ ಅಲ್ಲಿ ಮೊಮೆಂಟಮ್ ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಬೇರಿಶ್ ಮಾರ್ಕೆಟ್ ಬರೋ ಸಾಧ್ಯತೆ ಇರ ಇದೆ ಅನ್ನೋದನ್ನ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ. ಈಗ ಬೈ ಚಾನ್ಸ್ ಈ ಅನಾಲಿಸಿಸ್ ನಮ್ದು ರಾಂಗ್ ಆಯ್ತು ಅಂತ ಅನ್ಕೊಳ್ಳಿ, ಅಂದ್ರೆ ಪ್ರೈಸ್ ಏನಾದ್ರು ಡೈರೆಕ್ಟ್ಲಿ ಗ್ಯಾಪ್ ಅಪ್ ಆಯ್ತು, ಇಲ್ಲಿಂದ ಮೇಲ್ಗಡೆ ಹೋಯ್ತು, ತೌಸಂಡ್ ಪಾಯಿಂಟ್ಸ್ ಹೋಯ್ತು, ಫಿಫ್ಟಿ ಫೈವ್ ತೌಸಂಡ್ ರೀಚ್ ಆಯ್ತು, fifty six sixty thousand reach ಆಯ್ತು ಅಂತ ಅನ್ಕೊಳ್ಳಿ, ಆಗ ನಾವು ಮತ್ತೆ ನೋಡಬಹುದು. ಈಗ ಪ್ರತಿ ಬಾರಿ ಏನಾಗುತ್ತೆ, market CRASH ಆಗುತ್ತೆ ಅಂತ ಡೈರೆಕ್ಟ್ಲಿ ತುಂಬಾ ಜನ ಟ್ರೇಡ್ ನ ಮಾಡ್ತಾರೆ. ಬಟ್ ಒಂದು ವಿಚಾರ ನೀವು ನೆನಪಿಡಿ, ಮಾರ್ಕೆಟ್ ಒಂದು ಐದು ಸಾವಿರ ಪಾಯಿಂಟ್ ಮೂವ್ ಆಗುತ್ತೆ ಅಂತ ಇದ್ದಾಗ ಅದರಲ್ಲಿ ನೀವು ಐದು ಸಾವಿರಕ್ಕೆ ಐದು ಸಾವಿರ ಪಾಯಿಂಟ್ ಅನ್ನು ಕ್ಯಾಪ್ಚರ್ ಮಾಡಬೇಕು ಅನ್ನೋ ಯಾವುದೇ ರೂಲ್ಸ್ ಇಲ್ಲ. ನೀವು ಅದರಲ್ಲಿ ಒಂದು ಟೂ ತೌಸಂಡ್ ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡಿದ್ರು ಕೂಡ ನಿಮ್ಮ ಕ್ಯಾಪಿಟಲ್ ಡಬಲ್ ಆಗುತ್ತೆ. ನೀವು ಪ್ರಾಪರ್ಲಿ ಬ್ಯಾಂಕ್ ನಿಫ್ಟಿಯಲ್ಲಿ ಕ್ಯಾಲ್ಕುಲೇಟ್ ಮಾಡಿ ಅರೌಂಡ್ ತ್ರೀ ತೌಸಂಡ್ ಪಾಯಿಂಟ್ಸ್ ಆ ರೀತಿ ಎಲ್ಲ ನೀವು ಕ್ಯಾಪ್ಚರ್ ಮಾಡಿದ್ರು ಕೂಡ ನಿಮ್ಮ ಕ್ಯಾಪಿಟಲ್ ಡಬಲ್ ಆಗುತ್ತೆ. ಸೊ ಹಾಗಾಗಿ ಮಾರ್ಕೆಟ್ ಅಲ್ಲಿ ಫೈವ್ ತೌಸಂಡ್ ಪಾಯಿಂಟ್ಸ್ ಮೂವ್ ಆಯಿತು ಅಂತ ಇದ್ದಾಗ ನೀವು ಫೈವ್ ತೌಸಂಡ್ ಪಾಯಿಂಟ್ಸ್ ನ ಕ್ಯಾಪ್ಚರ್ ಮಾಡಬೇಕು ಅನ್ನೋದು ಯಾವುದೇ ರೂಲ್ ಇಲ್ಲ. ಸೊ ಹಾಗಾಗಿ ಮೊನ್ನೆ ಒಂದು ಏಟ್ ಹಂಡ್ರೆಡ್ ಪಾಯಿಂಟ್ಸ್ ನಿಮಗೆ ಮಿಸ್ ಆಯ್ತು ಅಂತ ಅನ್ಕೊಳ್ಳಿ, ಇನ್ನು ಬರೋ ಮೊಮೆಂಟಮ್ ಏನಿರುತ್ತಲ್ಲ ಅದರಲ್ಲಿ ನೀವು ಸ್ಲೋಲಿ ಪ್ಲಾನ್ ಮಾಡಬಹುದು. ಸೊ ಮಾರ್ಕೆಟ್ ಒಂದು ಡೈರೆಕ್ಷನ್ ಕೊಟ್ಟಿರಲಿಲ್ಲ, ಸೊ ಹಾಗಾಗಿ ಮೊನ್ನೆ ನಮಗೆ ಆ ಡೈರೆಕ್ಷನ್ ಸಿಕ್ತು. ಸೊ ಸ್ಲೋಲಿ ನಾವಿನ್ನು ಸೆಲ್ಲಿಂಗ್ ಸೈಡ್ ಅಲ್ಲಿ ಪ್ಲಾನ್ ಮಾಡೋದು ಬೆಟರ್ ಅಂತ ನನ್ನ ಅಭಿಪ್ರಾಯ. ಸ್ಲೋಲಿ ನಾವು ಸೆಲ್ಲಿಂಗ್ ಸೈಡ್ ಅಲ್ಲಿ ಪ್ಲಾನ್ ಮಾಡಬೇಕಾಗುತ್ತೆ. ಹಾಗೆ if in case price gap up ಆಯ್ತು, ಮೇಲ್ಗಡೆ ಹೋಯ್ತು, ತೌಸಂಡ್ ಪಾಯಿಂಟ್ಸ್ ಹೋಯ್ತು ಅಥವಾ ಟೂ ತೌಸಂಡ್ ಪಾಯಿಂಟ್ಸ್ ಈ ರೀತಿ ಹೋಯ್ತು ಅಂತ ಇದ್ದಾಗ ನೋಡೋಣ, ಆನಂತರ ಪ್ರೈಸ್ ಏನಾದ್ರು ಅಪ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡುತ್ತೆ ಅಂತ ಇದ್ದಾಗ ಆನಂತರ ನಾವು ಮತ್ತೆ ಅನಾಲಿಸಿಸ್ ನ ಮಾಡೋಣ, ಆನಂತರ ನಾವು ಪ್ಲಾನ್ ಅನ್ನ ಚೇಂಜ್ ಮಾಡಿದ್ರೆ ಆಯ್ತು. ಸೊ ಈ ರೀತಿ ಪ್ಲಾನ್ ನ ಮಾಡಬೇಕಾಗುತ್ತೆ. ಒಂದು ಪ್ಲಾನ್ ಇರಬೇಕು, ಆ ಪ್ಲಾನ್ ಬೇಸ್ಡ್ ಆಗಿ ನಾವು ಎಕ್ಸಿಕ್ಯೂಷನ್ ಮಾಡಬೇಕಾಗುತ್ತೆ. ಬೈ ಚಾನ್ಸ್ ಏನಾದ್ರು ಮಾರ್ಕೆಟ್ ಈಗ ಈ ಬಾರಿ ಬೇರಿಶ್ ಸೈಡ್ ಅಲ್ಲಿ ಮೊಮೆಂಟಮ್ ಆದ್ರೆ ನಮಗೆ ಕ್ವಿಕ್ ಮೊಮೆಂಟಮ್ ಕಾಣಲಿಕ್ಕೆ ಸಿಗುತ್ತೆ. ಏನ್ ನಾವೀಗ ಆರರಿಂದ ಏಳು ತಿಂಗಳು ನಾವೇನ್ ವೆಯ್ಟ್ ಮಾಡ್ತಾ ಇದೀವಿ ಬ್ಯಾಂಕ್ ನಿಫ್ಟಿಯಲ್ಲಿ ಲಿಟ್ರಲಿ ಏನು ಕೂಡ ಮೊಮೆಂಟಮ್ ಇರಲಿಲ್ಲ, ಪ್ರೀಮಿಯಂ ಏನು ಕೂಡ ಚೆನ್ನಾಗಿ ಮೂವ್ ಆಗ್ತಾ ಇರಲಿಲ್ಲ. ನಿಮಗೂ ಕೂಡ ಗೊತ್ತಿದೆ, ನಾನು ಕೂಡ ಸ್ಮಾಲ್ ಕ್ವಾಂಟಿಟಿಯಲ್ಲಿ ಟ್ರೇಡ್ ನ ಮಾಡ್ತಾ ಇದ್ದೆ ಅಂಡ್ ಪ್ರಾಫಿಟ್ಸ್ ನಾವೇನ್ ಸಣ್ಣದಾಗಿ ತಗೊಳ್ತಾ ಇದ್ವಿ ಇಲ್ಲಿ ತನಕ. ಮೋಸ್ಟ್ ಪ್ರಾಬ್ಲಿ ಈ ಒಂದು ಲಾಸ್ಟ್ ತ್ರೀ ಮಂತ್ಸ್ ಏನಿದೆಯಲ್ಲ ನಮ್ಗೆ ಇಯರ್ ಇದು ಸ್ವಲ್ಪ ಚೆನ್ನಾಗಿರ್ಬೋದು ಅಂತ ನಾವು ಅನ್ಕೊಳ್ತಾ ಇದೀವಿ. ಹಾಗೆ ನಿಫ್ಟಿಯನ್ನು ಕೂಡ ನಾವು ಗಮನಿಸೋಣ, ನಿಫ್ಟಿಯಲ್ಲಿ ಯಾವ ರೀತಿ ಪ್ಯಾಟರ್ನ್ ಆಗಿದೆ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಸೊ ನಿಫ್ಟಿಯಲ್ಲಿ ನೋಡಿ, ನಿಫ್ಟಿ ಏನ್ ಮಾಡ್ತಾ ಇದೆ, ನಿಫ್ಟಿ ಕೂಡ ಸೇಮ್ ಅದೇ ಸಿನಾರಿಯೋದಲ್ಲಿ ಇತ್ತು. ಪ್ರತಿ ಬಾರಿ ಬೈ ಒಂದು ಡಿಪ್ ಆಗ್ತಾ ಇತ್ತು, ಆನಂತರ ಪ್ರೈಸ್ ಇಲ್ಲಿ ಒಂದು ಸ್ವಿಂಗ್ ಅನ್ನು ಕ್ರಿಯೇಟ್ ಮಾಡ್ತಾ ಆನಂತರ ಪ್ರೈಸ್ ಅಪ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡ್ತು. ಇದರ ಬ್ರೇಕ್ಔಟ್ ಅನ್ನು ನಿಫ್ಟಿ ವೀಕ್ಲಿ ಟೈಮ್ ಫ್ರೇಮ್ ಅಲ್ಲಿ ಕೊಟ್ಟಿದೆ. ಆನಂತರ ನೆಕ್ಸ್ಟ್ ವೀಕ್ ಇಮಿಡಿಯೇಟ್ ವೀಕ್ ಏನಿದೆಯಲ್ಲ ಈ ಒಂದು ಬ್ರೇಕ್ಔಟ್ ಕ್ಯಾಂಡಲ್ ನ ಕೆಳಗಡೆ ಕೂಡ ಪ್ರೈಸ್ ಈಗ ಕ್ಲೋಸ್ ಆಗಿರೋದು ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಒಂದು ರೀತಿ ಫೇಕ್ ಬ್ರೇಕ್ಔಟ್ ಪ್ಯಾಟರ್ನ್ ನಮ್ಗೆ ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಹಾಗಾಗಿ ಮೋಸ್ಟ್ ಪ್ರಾಬಬ್ಲಿ ನಿಫ್ಟಿ ಕೂಡ ಸ್ಲೋಲಿ ನಮಗೆ ಡೌನ್ ಸೈಡ್ ಅಲ್ಲಿ ಶಿಫ್ಟ್ ಆಗೋ ಸಾಧ್ಯತೆಗಳು ಜಾಸ್ತಿ ಕಾಣಲಿಕ್ಕೆ ಸಿಗ್ತಾ ಇದೆ. ಯಾಕೆಂದ್ರೆ ಟ್ವೆಂಟಿ ಫೈವ್ ತೌಸಂಡ್ ನ ಮೇಲ್ಗಡೆ ಪ್ರೈಸ್ ಸಸ್ಟೈನ್ ಆದಾಗ ಮತ್ತಷ್ಟು ಇನ್ವೆಸ್ಟರ್ಸ್ ಅಥವಾ ಮತ್ತಷ್ಟು ಜನ ಅಲ್ಲಿ ಪೊಸಿಷನ್ ತಗೊಂಡಿರೋ ಸಾಧ್ಯತೆ ಇರುತ್ತೆ. ಅಂದ್ರೆ ಫ್ರೆಶ್ ಪೊಸಿಷನ್ಸ್ ಇನ್ನಷ್ಟು ಓಪನ್ ಆಗಿರೋ ಸಾಧ್ಯತೆ ಇದೆ. ಅಂಡ್ ಭಯ ಏನಿದೆಯಲ್ಲ ಅಂದ್ರೆ CRASH ಇದು ಭಯ ಮಾರ್ಕೆಟ್ ಅಲ್ಲಿ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ನಿಫ್ಟಿ ಕೂಡ ನಮಗೆ ಡೌನ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡೋ ಸಾಧ್ಯತೆ ಇರುತ್ತೆ. ಅಂಡ್ ನಿಫ್ಟಿಯಲ್ಲಿ ಕೂಡ ನೀವು ಡೈಲಿ ಟೈಮ್ ಫ್ರೇಮ್ ಅಲ್ಲಿ ಗಮನಿಸಿ ಯಾವ ರೀತಿಯ ಪ್ಯಾಟರ್ನ್ ಆಗಿದೆ, ಪ್ರೈಸ್ ಮೇಲ್ಗಡೆ ಹೋಯಿತು, ಕೆಳಗಡೆ ಬಂತು, ಮತ್ತೆ ಇಲ್ಲಿಂದ ಬ್ರೇಕ್ ಡೌನ್ ಆಯಿತು. ಅಂದ್ರೆ ಉತ್ತಮವಾದ ಒಂದು ಸಪೋರ್ಟ್ ಇಲ್ಲಿ ಕ್ರಿಯೇಟ್ ಆಗಿತ್ತು, ರೀಟೆಸ್ಟ್ ಆಗಿತ್ತು, ಆ ರೀಟೆಸ್ಟ್ ನ ಫೇಲಿಯರ್ ಕೂಡ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಹಾಗಾಗಿ ಈ ಎಲ್ಲ ಪ್ಯಾಟರ್ನ್ ಗಳನ್ನು ನಾವು ನೋಡ್ತಾ ಇದ್ದಾಗ ಮಾರ್ಕೆಟ್ ಅಲ್ಲಿ ಒಂದು CRASH ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಅಥವಾ ಬೇರಿಶ್ ಸೈಡ್ ಅಲ್ಲಿ ಮಾರ್ಕೆಟ್ ಮೂವ್ ಆಗ್ಬೋದು ಅನ್ನೋದನ್ನ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ. ಸೊ ಕಂಪೇರ್ ಟು ನಿಫ್ಟಿ ನಾನು ಬ್ಯಾಂಕ್ ನಿಫ್ಟಿಯಲ್ಲಿ ಸ್ವಲ್ಪ ಟ್ರೇಡ್ ನ ಜಾಸ್ತಿ ತಗೊಳ್ಳೋದ್ರಿಂದ ಬ್ಯಾಂಕ್ ನಿಫ್ಟಿ ನಾನು ಫೋಕಸ್ ನ ಮಾಡ್ತೀನಿ. ಬಟ್ ನಿಫ್ಟಿಯಲ್ಲಿ ನಾವು ನೋಡೋಣ ಯಾವ ರೀತಿ ಇದರಲ್ಲಿ ಪ್ಲಾನ್ ನ ಮಾಡಬಹುದು ಅಂತ. ನಿಫ್ಟಿಗೆ ಇಮಿಡಿಯೇಟ್ಲಿ ನಮಗೆ ಸಪೋರ್ಟ್ ಇರೋದು ಯಾವುದು, twenty four thousand seven seventy three ನಮಗೆ ಸಪೋರ್ಟ್ ಕಾಣಲಿಕ್ಕೆ ಸಿಗ್ತಾ ಇದೆ. ಇಲ್ಲಿ ನೀವು ನೋಡಬಹುದು ಈ ರೀತಿ ನಮಗೆ ಇಮಿಡಿಯೇಟ್ ಸಪೋರ್ಟ್ ಅಂತ ನಿಫ್ಟಿಯಲ್ಲಿ ಕಾಣಲಿಕ್ಕೆ ಸಿಗ್ತಾ ಇರೋದು twenty four thousand seven seventy three ಆ ರೀತಿ ನಮಗೆ ಸಪೋರ್ಟ್ ಕಾಣಲಿಕ್ಕೆ ಸಿಗ್ತಾ ಇದೆ. ಹಾಗೆ ಈಗ ರೀಸೆಂಟ್ಲಿ ನಮಗೆ ಪ್ರೈಸ್ ಏನ್ ಸಪೋರ್ಟ್ ಪಡಿತಾ ಇರೋ ಲೆವೆಲ್ ಏನಿದೆಯಲ್ಲ ಇದು around twenty four thousand eight fifty level ಅಲ್ಲಿ ಪ್ರೈಸ್ ಸ್ವಲ್ಪ ಸಪೋರ್ಟ್ ಪಡಿತಾ ಇದೆ. ಅಂದ್ರೆ ಅದರ ಬ್ರೇಕ್ ಡೌನ್ ಕೊಟ್ಟಿದೆ, ಮತ್ತೆ ಪ್ರೈಸ್ ಮೇಲ್ಗಡೆ ಹೋಗಿ ಸಪೋರ್ಟ್ ಅನ್ನ ಪಡೆದು ಈ ಲೆವೆಲ್ ಅಲ್ಲಿ ಹೋಲ್ಡ್ ಆಗ್ತಾ ಇದೆ. ಸೊ ಹಾಗಾಗಿ ಪ್ರೈಸ್ ಏನಾದ್ರು ನಾಳಿದ್ದು ಫ್ಲಾಟ್ ಓಪನ್, ನಾಳೆ ಏನಾದ್ರು ಫ್ಲಾಟ್ ಓಪನ್ ಆಯ್ತು, ಅದೇ ಲೆವೆಲ್ ಅಲ್ಲಿ ಓಪನ್ ಆಯ್ತು ಅಂತ ಅನ್ಕೊಳ್ಳಿ. ಆಗ ನಾನೇನ್ ಮಾಡ್ತೀನಿ, twenty four thousand seven seventy three ನ ಕೆಳಗಡೆ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ಏನಾದ್ರು ಕ್ಯಾಂಡಲ್ ಕ್ಲೋಸ್ ಆದ್ರೆ ಡೌನ್ ಸೈಡ್ ಅಲ್ಲಿ ಪ್ಲಾನ್ ಮಾಡ್ತೀನಿ. ಇನ್ ಕೇಸ್ ಪ್ರೈಸ್ ಡೈರೆಕ್ಟ್ಲಿ ಏನಾದ್ರು ಗ್ಯಾಪ್ ಡೌನ್ ಓಪನ್ ಆಯ್ತು ಅಂತ ಇದ್ದಾಗ ನಮಗೆ ಗ್ಯಾಪ್ ಡೌನ್ ಯಾವ ಲೆವೆಲ್ ಅಲ್ಲಿ ಗ್ಯಾಪ್ ಡೌನ್ ಓಪನ್ ಆಗ್ತಾ ಇದೆ ಅನ್ನೋದನ್ನ ನೋಡಬೇಕಾಗುತ್ತೆ. ಮೋಸ್ಟ್ ಪ್ರಾಬಬ್ಲಿ ಒಂದು twenty four thousand five hundred ಈ ಲೆವೆಲ್ ಅಲ್ಲಿ ಎಲ್ಲಾದ್ರೂ ಓಪನ್ ಆಯ್ತು ಅಂತ ಇದ್ದಾಗ ಅಲ್ಲಿ ಸ್ವಲ್ಪ ಹೊತ್ತು ಕನ್ಸಾಲಿಡೇಷನ್ ಆಗಿ then break down ಆದಾಗ ನಾನು ಡೌನ್ ಸೈಡ್ ಅಲ್ಲಿ ಪ್ಲಾನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಇನ್ನೊಂದು ವಿಚಾರ ಏನು ಅಂದ್ರೆ, ಪ್ರೈಸ್ ಡೈರೆಕ್ಟ್ಲಿ ಗ್ಯಾಪ್ ಡೌನ್ ಆದಾಗ ನಮ್ಗೆ ಏನ್ ಪ್ರಾಬ್ಲಮ್ ಆಗುತ್ತೆ, ಮುನ್ನೆ ದಿನ ನಮಗೆ ಪ್ರೈಸ್ ಫಾಲ್ ಆಗಿತ್ತು, ಈಗ ಗ್ಯಾಪ್ ಡೌನ್ ಆದಾಗ ಏನಾಗುತ್ತೆ, ಡೈರೆಕ್ಟ್ಲಿ ಈಗ twenty four thousand five hundred ಅಲ್ಲಿ ಪ್ರೈಸ್ ಓಪನ್ ಆಯ್ತು ಅಂತ ಅನ್ಕೊಳ್ಳಿ, ಆಗ ಒಂದು ಪ್ರಾಫಿಟ್ ಬುಕಿಂಗ್ ಮೊಮೆಂಟಮ್ ಕೂಡ ನಮಗೆ ಅಪ್ ಸೈಡ್ ಅಲ್ಲಿ ಬರೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಇದನ್ನು ಕೂಡ ನಾವು ಗಮನಿಸಬೇಕಾಗುತ್ತೆ. ಸೊ ಈ ಎಲ್ಲ ಪಾಯಿಂಟ್ ಗಳನ್ನ ನೋಡ್ಬಿಟ್ಟು ನಾವು ಟ್ರೇಡ್ ನ ಮಾಡಬೇಕಾಗುತ್ತೆ. ಬಟ್ ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಒಂದು ಸ್ಟ್ರೆಂತ್ ಏನಿದೆಯಲ್ಲ, ಬೇರಿಶ್ ಸೈಡ್ ಅಲ್ಲಿ ಮೂವ್ ಆಗ್ತಾ ಇರೋದು ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. If in case ಏನಾದರೂ ಅಪ್ಡೇಟ್ಸ್ ಇದ್ದಾಗ ಅಥವಾ ಏನಾದರೂ ಅನಾಲಿಸಿಸ್ ಇದ್ದಾಗ ಖಂಡಿತವಾಗಿಯೂ ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ನಾನು ಶೇರ್ ಮಾಡ್ತೀನಿ. ಸೊ ಹಾಗಾಗಿ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಮಾಡೋದನ್ನ ಮರಿಬೇಡಿ. ಜಸ್ಟ್ ನಿಮಗೆ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕಾಣಲಿಕ್ಕೆ ಸಿಗುತ್ತೆ, ಅದರ ಮೂಲಕ ನೀವು ಫ್ರೀ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗ್ಬೋದು. ಏನೇ ಇದ್ರೂ ಕೂಡ ನಾನು ಇದರಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ that ನಿಮಗೆ ಕ್ವಿಕ್ ಅಪ್ಡೇಟ್ಸ್ ಏನೇ ಇದ್ರೂ ಕೂಡ ನಮಗೆ ಈಗ ಯೂಟ್ಯೂಬ್ ಅಲ್ಲಿ ವಿಡಿಯೋ ಮಾಡಿ ಹಾಕ್ಲಿಕ್ಕೆ ಆಗಲ್ಲ, ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕ್ಲಿಕ್ಕೆ ಆಗಲ್ಲ. ಸೊ ಟೆಲಿಗ್ರಾಮ್ ಚಾನಲ್ ಏನಿದೆಯಲ್ಲ ತುಂಬಾನೇ ಬೆಸ್ಟ್ ವೇ ಆಗಿರುತ್ತೆ, ಅದರಲ್ಲಿ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ I hope ನಿಮಗೆ ಈ ಅನಾಲಿಸಿಸ್ ಗೊತ್ತಾಗಿದೆ ಅಂತ ಅನ್ಕೊಳ್ತೀನಿ. Thank you traders, have a good have profitable week ahead.